ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೆಚ್ಚಿನ ಜನ ಪೋಷಕರು ಕೇಳ್ತಿರ್ತಾರೆ, ನಮ್ ಮಕ್ಳು ಓದಲ್ಲ, ನಮ್ ಮಕ್ಳು ಬರೆಯೋದ್ರಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ನಮ್ ಮಕ್ಳು ಸ್ಕೂಲಿಂದ ಬಂದು ಯಾವ ಒಂದು ವರ್ಕ್ ಕೂಡ ಮಾಡಲ್ಲ, ಏನ್ ಮಾಡಬಹುದು ಇಂಥ ಮಕ್ಳನ್ನ ಅಂತ ನಿಮ್ಮ ಕ್ವಶನ್ಸ್ ಇರುತ್ತೆ. ಸೊ ಅದಕ್ಕೆ ಮನಃಶಾಸ್ತ್ರಜ್ಞರು ಡಾಕ್ಟರ್ ಗಿರಿಮನೆ ಶಾಮ್ರ ಅವರು ಬರ್ದಿರುವಂತಹ ಒಂದು ಪುಸ್ತಕದಿಂದ ಆಯ್ದ ಒಂದು ತುಣುಕನ್ನ ತಗೊಂಡಿದ್ದೀನಿ. ಇದು ಖಂಡಿತ ನಿಮ್ಗೆ ಹೆಲ್ಪ್ ಆಗುತ್ತೆ. ಅವರ ಬುಕ್ಸ್ ಬಂದು ಮನುಷ್ಯರ ಮನಸ್ಸು ಮತ್ತು ಸ್ವಭಾವಗಳು ಅಂತ ಹೇಳಿ, ಒಬ್ರೊಬ್ಬರ ಮನಸ್ಥಿತಿ ಹೇಗಿರುತ್ತೆ, ನಾವು ಅವ್ರ ಜೊತೆ ಹೇಗ್ ಟ್ರೀಟ್ ಮಾಡ್ಬೇಕು ಅನ್ನೋದನ್ನ ತುಂಬಾ ಚಂದ ಬರ್ದಿದ್ದಾರೆ. ಅದ್ರಲ್ಲಿ ಒಂದು ಆರ್ಟಿಕಲ್ ಇದೆ, ಒತ್ತಡದ ಓದು ಓದಲ್ಲ ಅಂತ ಹೇಳಿ. ಅಂದ್ರೆ ನಾವು ನಮ್ಮ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿಯೋದಕ್ಕೆ ನಮ್ಮ ಒಂದು ಬಿಹೇವಿಯರ್, ನಮ್ಮ ವರ್ತನೆ ಕೂಡ ಕಾರಣ ಆಗುತ್ತಂದ್ರೆ ನೀವು ನಂಬಲೇಬೇಕು. ಸ್ಟಾರ್ಟ್ ಮಾಡೇ ಬಿಡ್ತೀನಿ. ಓಕೆ, ಕೇಳಿಸ್ಕೊಳ್ಳಿ. ಇದನ್ನ ಕೇಳಿದ್ಮೇಲೆ ಖಂಡಿತ ಪಾಲಿಸೋಣ. ನೀವು ಕೇಳ್ಬಹುದು, ಮೇಡಮ್ ನೀವು 100% ಪರ್ಫೆಕ್ಟ್ ಏನು ಈ ತರ ಎಲ್ಲ ನಿಮ್ಗೆ ಅನುಭವ ಆಗಲ್ಲ, ನಿಮ್ ಮಕ್ಳೆಲ್ಲವೂ ಕೇಳ್ತಾರಾ ಅಂತ. ಖಂಡಿತ 100% ಯಾರೂ ಇರೋದಿಲ್ಲ, ನಮ್ಮ ಮಕ್ಳು ಕೂಡ ತಪ್ಪು ಮಾಡ್ತಾರೆ. ಆದ್ರೆ ತಪ್ಪಿಗೆ ಕಾರಣ ನಾವಾಗಿದ್ರೆ ಖಂಡಿತ ತಿದ್ಕೋಬಹುದು. ಹಾಗಾಗಿ ಈ ವಿಡಿಯೋ ಆಗಿರುತ್ತೆ, ಒತ್ತಡದ ಓದು ಓದಲ್ಲ. ಕೇಳಿಸ್ಕೊಳ್ಳಿ. ಒತ್ತಡ ಅಂದ್ರೆ ಯಾವ್ದು, ಮಕ್ಕಳಿಗೆ ಒತ್ತಡ ಅಂದ್ರೆ ಯಾವ್ದು ಅಂತ ಹೇಳ್ತಿದ್ದಾರೆ ನೋಡಿ. ಈ ತರ ನಾವು ನಡ್ಕೊಂತಾ ಇದೀವಿ ಅನ್ನೋದನ್ನ ಒಂದ್ ಸಾರಿ ಪ್ರಶ್ನೆ ಮಾಡ್ಕೊಳ್ಳಿ. ಈ ತರ ಯಾರಾದ್ರೂ ನಡ್ಕೊಂತಿಲ್ಲ ಅಂದ್ರೆ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಿ ಮುಂದಕ್ಕೆ ಹೋಗ್ಬೋದು. ಒತ್ತಡ ಅಂದ್ರೆ ಯಾವುದು? ಶಾಲೆಯಿಂದ ಮನೆಗೆ ಬಂದ ತಕ್ಷಣ ಪುಸ್ತಕ ಹಿಡಿದು ಓದು ಎನ್ನುವುದು ಫಸ್ಟ್. ಶಾಲೆಯಿಂದ ಮನೆಗೆ ಬಂದ ತಕ್ಷಣ ಪುಸ್ತಕ ಹಿಡಿದು ಓದು ಅನ್ನೋದು ಒಂದು ಒತ್ತಡ. ಕಣ್ಣೆದುರು ಕಂಡ ತಕ್ಷಣ ಯಾಕೆ ಓದ್ತಾ ಇಲ್ಲ ಎನ್ನುವುದು ಕೂಡ ಒತ್ತಡ. ಮಕ್ಳು ಕಂಡ ತಕ್ಷಣ ನಾವು ಎಲ್ಲೆಲ್ಲಿ ಕಾಣಿಸ್ತಾರೋ ಯಾಕೆ ಓದ್ತಾ ಇಲ್ಲ, ಯಾಕೆ ಓದ್ತಾ ಇಲ್ಲ ಕೇಳೋದು ಕೂಡ ಒತ್ತಡ. ಕೋಣೆಯಲ್ಲಿ ಕೂಡಿ ಹಾಕಿ ಇಷ್ಟು ಓದ್ದಿದ್ರೆ ನಿನಗೆ ಅನ್ನ ಹಾಕೋದಿಲ್ಲ ಎನ್ನುವುದು ಕೂಡ ಒತ್ತಡ. ಇನ್ನೊಂದಿದೆ ನೋಡಿ, ಕಳೆದ ಸಲಕ್ಕಿಂತ ಈ ಸಲ ಅಂಕ ಯಾಕೆ ಕಮ್ಮಿ ಬಂತು, ಇನ್ನೊಂದ್ಸಲ ಹೀಗಾದ್ರೆ ನಿನ್ನ ಸುಮ್ಮನೆ ಬಿಡೋದಿಲ್ಲ ಎನ್ನುವುದು ಕೂಡ ಒತ್ತಡ. ಈ ತರ ಯಾರು ನಾವು ಪ್ರತಿ ದಿನ ಪ್ರತಿ ಕ್ಷಣ ಮಕ್ಳು ಕಂಡ್ ಕಂಡು ಹೋದಲ್ ಕಡೆಲೆಲ್ಲ ಓದು ಓದು ಅಂತ ಅವ್ರ ಹಿಂದ್ ಬಿದ್ರೆ ನಿಜವಾಗ್ಲೂ ನೆನ್ಪಿಟ್ಕೊಳ್ಳಿ, ಅವ್ರು ಓದೋದಿಲ್ಲ ಅಂತೇಳಿ ಇವ್ರು ಮನಃಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ಆಯ್ತಾ? ಅಂದ್ರೆ ಓದಲು ಒತ್ತಡ ಹಾಕೋದು ತಪ್ಪು, ಓದು ಓದು ಅಂತ ಒತ್ತಡ ಹಾಕೋದು ತಪ್ಪು. ಆದ್ರೆ ಹಾಗೆ ಒತ್ತಡ ಹಾಕದಿದ್ರೆ ನಮ್ಮ ಮಕ್ಕಳು ಓದುವುದೇ ಇಲ್ಲ, ಮಾಡುವುದೇನು? ಇದು ಬಹಳಷ್ಟು ಹೆತ್ತವರ ಪ್ರಶ್ನೆ. ನೀವು ಕೂಡ ಕೇಳ್ತೀರಾ, ಅಲ್ಲ ಓದು ಓದು ಅಂತ ಹೇಳಿ ಸುಮ್ನೆ ಬಿಟ್ಬಿಟ್ರೆ ಅವ್ರು ಓದೋದೇ ಇಲ್ಲ, ನಾವು ಪ್ರೆಷರ್ ಹಾಕ್ಬೇಕು ತಾನೆ, ಪ್ರೆಷರ್ ಹಾಕಿದ್ರೆ ತಾನೆ ಮಕ್ಳು ಓದೋದು ಅಂತ. ಬಟ್ ಎಲ್ಲಾ ಪ್ರೆಷರು ವರ್ಕ್ ಆಗೋದಿಲ್ಲ. ನೋಡಿ, ಅವರೇ ಹೇಳ್ತಿರೋದು, ಇದ್ರಲ್ಲಿ ನಾನೇನು ಹೇಳ್ತಿರೋದಲ್ಲ, ಬಟ್ ನಾನು ಕಲಿತಾ ಇದ್ದೀನಿ. ನಾನೇನಾದ್ರೂ ಈ ತರ ತಪ್ಪು ಮಾಡ್ತಿರೋ, ಓ ಎಚ್ಚೆತ್ಕೋಬೇಕಪ್ಪ ಇನ್ನು ಅನ್ನೋದಕ್ಕೆ ಈ ಪುಸ್ತಕಗಳು ಸಹಕಾರಿಯಾಗುತ್ತೆ. ನಾನೊಬ್ಳು ಸರಿ ಹೋಗೋ ಜೊತೆಗೆ ನೀವು ಕೂಡ ಏನಾದ್ರು ತಪ್ಪು ಮಾಡ್ತಾ ಇದ್ರೆ ತಿದ್ಕೊಳ್ಳಿ ಅನ್ನೋದು ಈ ವಿಡಿಯೋದ ಒಂದು ಮೆಸೇಜ್ ಆಗಿರುತ್ತೆ. ಓಕೆ, ಗೊತ್ತಾಯ್ತಲ್ಲ? ಓದಿಲ್ಲ ಅಂದ್ರೆ, ಪ್ರೆಷರ್ ಹಾಕಿಲ್ಲ ಅಂದ್ರೆ ಮಕ್ಳು ಓದಲ್ಲ ಅನ್ನೋದು ನಮ್ಮೆಲ್ಲರ ಕಂಪ್ಲೇಂಟ್. ಕೆಲವರು ತಿಳಿಯದೇ ಮಕ್ಕಳಿಗೆ ಓದಲು ಒತ್ತಡ ಹಾಕ್ತಾರೆ. ಅವ್ರಿಗೆ ಗೊತ್ತೇ ಇಲ್ಲ ಹೆಂಗ್ ಓದಿಸ್ಬೇಕು ಅಂತಾನೆ. ಕೆಲವರಿಗೆ ಅದು ತಪ್ಪು ಎಂದು ತಿಳಿದಿದ್ದರೂ ಓದಿಸಲು ತಿಳಿಯದೆ ಒತ್ತಡ ಹೇರಿ ಬಿಡ್ತಾರೆ. ಅಂದ್ರೆ ನಾವಂತೂ ಓದಿಲ್ಲ, ನಾನು ಓದು ಓದು ಅಂತ ಹೇಳಿದ್ರೆ ನನ್ ಮಗ ಓದೋದೇ ಇಲ್ಲ ಅಂದ್ಬಿಟ್ಟು ಹೇಳ್ತಾರಂತೆ. ಎರಡು ರೀತಿಯ ಒತ್ತಡದಿಂದ ಮಕ್ಕಳ ಮೇಲಾಗುವ ಪರಿಣಾಮ ಒಂದೇ. ಚೆನ್ನಾಗಿ ಓದದಿದ್ದರೆ ಮುಂದಿನ ವ್ಯಾಸಂಗಕ್ಕೆ ಧಕ್ಕೆಯಾಗುತ್ತದೆ. ಹಾಗಾಗಿ ಮಕ್ಕಳನ್ನ ಓದು ಓದು ಎಂದು ಕೂರಲು ನಿಲ್ಲಲು ಬಿಡದೆ, ಆಡಲೂ ಬಿಡದೆ ಒತ್ತಡ ಹಾಕಿ ಬಿಡ್ತಾರೆ. ಅಯ್ಯೋ, ಮಕ್ಳು ಮುಂದಿನ ಭವಿಷ್ಯ ಹೆಂಗೆ, marks ತಗೊಂಡಿಲ್ಲ ಅಂದ್ರೆ ನಮ್ಮ ಮಕ್ಳು ಎಲ್ಲರ ತರ ಇವಾಗ ಏನೋ ರೇಸಿಗ್ ಬಿಟ್ಟಿದೀವಿ, ಅವ್ರು ಓಡ್ತಾ ಇರ್ಬೇಕು ತಾನೆ, ಅದಕ್ಕೋಸ್ಕರ ಪ್ರೆಷರ್ ಹಾಕ್ತಿವಿ ಅನ್ನೋದು ನಾವು ಹೇಳ್ತೀವಲ್ವಾ. ಆದ್ರೆ ಅವ್ರು ಹೇಳ್ತಿದ್ದಾರೆ ಇದು ತಪ್ಪು ಅಂತ ಹೇಳ್ತಿದ್ದಾರೆ. ಯಾಕ್ ತಪ್ಪು ಅಂತ ನೋಡೋಣ. ಮಕ್ಕಳ ಮೇಲಿರೋ ಕಾಳಜಿ ಓಕೆ, ಅರ್ಥ ಆಗುತ್ತೆ ಅಂತಿದ್ದಾರೆ. ಮಕ್ಕಳ ಮನಸ್ಸಿನ ಮೇಲೆ ಎಂಥ ಪರಿಣಾಮ ಬೀರುತ್ತೆ ಇದು, ಅದರಿಂದ ಪ್ರಯೋಜನ ಇದೆಯಾ ಎನ್ನುವುದು ಅವರಿಗೆ ಅರ್ಥವೇ ಆಗೋದಿಲ್ಲ. ಆದ್ದರಿಂದ ಒತ್ತಡ ಹಾಕದೇ ಓದಿಸಬಹುದು ಅಂತ ಹೇಳ್ತಾರೆ. ಈ ತರ ಪ್ರೆಷರ್ ಹಾಕದೇನೂ ಕೂಡ ನಿಮ್ ಮಕ್ಕಳನ್ನ ಓದಿಸಬಹುದಂತೆ. ಇದೇ ಅಲ್ವಾ ನಮಗೂ ನಿಮ್ಗೂ ಬೇಕಾಗಿರೋದು. ನೆಕ್ಸ್ಟ್ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಇದ್ರ ಬಗ್ಗೆ ಹೇಳ್ತೀನಿ. ಒತ್ತಡ ಹಾಕೋದ್ ಬೇಡ, ಅವರು ಅವರಾಗಿ ಓದ್ತಾರೆ ಹೇಗೆ ಅಂತ ಕೇಳಿ. ಒತ್ತಡ ಅಂದ್ರೆ ಯಾವುದು? ಶಾಲೆಯಿಂದ ಮನೆಗೆ ಬಂದ ತಕ್ಷಣ ಓದು ಎನ್ನುವುದು, ಕಣ್ಣೆದುರು ಅವರು ಕಂಡ ತಕ್ಷಣ ಯಾಕೆ ಓದ್ತಾ ಇಲ್ಲ ಅನ್ನೋದು, ಕೋಣೆಯೊಳಗೆ ಕೂಡಿಸಿ ಇಷ್ಟು ಓದಿದ್ರೆ ನಿನ್ಗೆ ಅನ್ನ ಹಾಕೋದಿಲ್ಲ ಎನ್ನೋದು, ಕಳೆದ ಸಲ ಅಷ್ಟು marks ಬಂದಿತ್ತು, ಈ ಸಲ ಪಕ್ಕದ ಮನೆ ಹುಡುಗನಿಗಿಂತ ಯಾಕೆ ಕಮ್ಮಿ ಬಂತು, ಇನ್ನೊಂದ್ಸಲ ಹೀಗಾದ್ರೆ ನಾನು ನಿನ್ನ ಸುಮ್ನೆ ಬಿಡೋದಿಲ್ಲ ಎನ್ನುವುದೆಲ್ಲ ಒತ್ತಡಗಳು. ಶಾಲೆಯಿಂದ ಬಂದ ತಕ್ಷಣ ಮೊದಲು ಅವರನ್ನು ಆಡಲು ಬಿಡಬೇಕು. ಪಾಯಿಂಟ್ ನಂಬರ್ 1, ಶಾಲೆಯಿಂದ ಬಂದ ಮಗುವನ್ನ ಫಸ್ಟ್ ಇವ್ರು ಹೇಳ್ತಾರೆ ಆಟ ಆಡೋದಕ್ಕೆ ಬಿಟ್ಬಿಡಿ ಅವರನ್ನ ಅಂತ. ನಾವು ಎಲ್ಲಿಗ್ ಬಿಡ್ತೀವಿ ಗೊತ್ತಾ? ಟ್ಯೂಷನ್ ಸೆಂಟರ್ಗೆ. ಕರೆಕ್ಟಾ? ಎಸ್. ಆದ್ರೆ ಎಲ್ರು ಅಲ್ಲ, ನಾನಂತೂ ಟ್ಯೂಷನ್ ಕಳಿಸ್ತಾ ಇಲ್ಲ. ಓಕೆ, ಆಡ್ಲಿ ಬಿಡ್ಬೇಕು ಫಸ್ಟ್, ಮಾಡಿ ನೋಡ್ತೀರಾ? ಸೆಕೆಂಡ್, ಆಗ ಬೆಳಗಿನಿಂದ ಶಾಲೆಯಲ್ಲಿ ಕುಳಿತು ಓದಿದ ಮನಸ್ಸಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಬೆಳಗಿನಿಂದ ಕೂತಿರ್ತಾರೆ. ನಾನು ನಿಮ್ಮನ್ನ ಹೇಳ್ತೀನಿ ನೋಡಿ, ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ತಗೊಂಡೆ ಅಂದ್ರೆ, ಈಗ ನಾವು ಒಂದ್ ವಿಡಿಯೋ ಹಾಕ್ತಿವಿ, 10 ನಿಮಿಷ ಇದ್ರೆ ನಿಮ್ಗೆ ಬೋರ್ ಹೊಡೆಯುತ್ತೆ, ಏನ್ ಹೇಳ್ತಾರಪ್ಪ ಇದು ನಮ್ಗೆಲ್ಲ ಗೊತ್ತು ಅಂತಾನೋ ಏನೋ ಮಾಡಿ ಸ್ಕಿಪ್ ಮಾಡ್ತೀರ. 10 ನಿಮಿಷ ವಿಡಿಯೋ ನೋಡೋಷ್ಟು ಪೇಷನ್ಸ್ ಇರಲ್ಲ. ಆದ್ರೆ ನಮ್ ಮಕ್ಳು ಬೆಳಿಗ್ಗೆ 8 ಗಂಟೆಗೆ ಹೋಗಿ 8, 8:30ಗೆ ಕ್ಲಾಸಲ್ಲಿ ಕೂತ್ರೆ 9 ಗಂಟೆನೆ ಅನ್ಕೊಳ್ಳಿ, ಸಂಜೆ 3:30 4 ಗಂಟೆ ತನಕ ಕಂಟಿನ್ಯೂಸ್ ಆಗಿ ಪಾಠ ಇರುತ್ತೆ. ಪ್ರತಿ ಸರಿ ಪಿಟಿನೇ ಇರೋದಿಲ್ಲ, ಆಯ್ತಾ? ಅವರು ಒಂದ್ ಮೇಡಮ್ ಹಬ್ಕು ಇನ್ನೊಂದ್ ಬರ್ತಾರೆ, ಮುಕ್ಕಾಲ್ ಮುಕ್ಕಾಲ್ ಅವರು ಕೂತ ಜಾಗದಲ್ಲೇ ಕೂತಿರ್ತಾರೆ. ಮತ್ತೆ ಮನೆಗ್ ಬಂದ್ ಏನ್ ಹೇಳ್ತೀವಿ, ಹೋಮ್ವರ್ಕ್ ಕಳಿಸ್ತೀವಿ, ಅಲ್ಲೂ ಕೂರ್ತಾರೆ. ಆ ತಲೆಯಲ್ಲಿ ಏನ್ ಆಗ್ತಿರ್ಬೇಡ, ನಮಗ್ 10 ನಿಮಿಷ ಪೇಷನ್ಸ್ ಇರಲ್ಲ, ಒಂದು ವಿಡಿಯೋನ ಎಂಡ್ ತನಕ ನೋಡೋಷ್ಟು ಪೇಷನ್ಸ್ ನಮ್ಗಿರಲ್ಲ. ಆದ್ರೆ ಅವ್ರು ಮಾತ್ರ ಚೆನ್ನಾಗ್ ಓದ್ಬೇಕು, ಕೂತ್ಕೊಂಡಲ್ಲೇ ಕೂತ್ಕೊಂಡು ಓದ್ತಾನೇ ಇರ್ಬೇಕು. ನಮ್ ಮಕ್ಳು ಓದ್ತಾ ಇದ್ರೆ ನಮ್ಗೆ ಹಬ್ಬ, ಕರೆಕ್ಟಾ? ಏನ್ ಮಾಡ್ಬೇಕು? ಫಸ್ಟ್ ಆಟ ಆಡಕ್ ಬಿಡ್ಬೇಕು. ಅದಕ್ಕೂ ಟೈಮ್ ಇಟ್ಬಿಡಿ, ಆಟ ಆಡೋದಂದ್ರೆ ಇಡೀ ದಿನ ಆಟ ಅಲ್ಲ.
ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರಂತೆ. ಮತ್ತೆ ಮನೆಗೆ ಬಂದು ಓದಲು ಕುಳಿತರೆ ಅದು ತಲೆಗೆ ಹತ್ತುತ್ತದೆ. ಬದಲಿಗೆ ಹೊರಗೆ ಮಕ್ಕಳು ಆಡುತ್ತಿರುವಾಗ ನಾವು ಆಡುತ್ತೇವೆ ಎನ್ನುವ ಮಕ್ಕಳನ್ನು ಒಳಗೆ ಕೂರಿಸಿ ಓದು ಎಂದ್ರೆ ಅಂತಹ ಓದು ಅವರಿಗೆ ತಲೆಗೆ ಹತ್ತುವುದಿಲ್ಲ. ಇದು ನಾನ್ ಹೇಳ್ತಾ ಇರೋದಲ್ಲ, ಸೈಕ್ಯಾಟ್ರಿಸ್ಟ್ ಡಾಕ್ಟರ್ ಯಾರು ಅಂತ ಹೇಳಿದ್ರೆ ಗಿರಿಮನೆ ಶಾಮರಾವ್ರವರು ಹೇಳ್ತಿರೋದು. ಓಕೆ, ನಾವೇನು ಮಕ್ಕಳನ್ನ ಓದಿಸಲು ಉದ್ವೇಗದಿಂದ ಕಾಯ್ತಿರ್ತೀವಿ, ನಮ್ಮ ಮಕ್ಕಳು ಓದ್ಬೇಕಪ್ಪ ಕಾಯ್ತಿರ್ತೀವಿ. ಮಕ್ಕಳು ಅಷ್ಟು ಹೊತ್ತು ಶಾಲೆಯಲ್ಲಿ ಅದೇ ಓದುವ ಕೆಲಸ ಮಾಡಿ ಬಂದಿರ್ತಾರೆ. ಕಂಟಿನ್ಯೂಸ್ ಆಗಿ ಹೇಳಲ್ಲ, 9 to 4 ಅನ್ಕೊಳ್ಳಿ, 8:30 to 4 ಅನ್ಕೊಳ್ಳಿ, ಓದ್ ಬಂದಿರ್ತಾರೆ ಎನ್ನುವುದು ನಮ್ಮ ತಲೆಗೆ ಹೋಗೋದಿಲ್ಲ. ಸ್ವಲ್ಪ ಯೋಚನೆ ಮಾಡಿ, ಅವ್ರಿಗೂ ಮನ್ಸಿರುತ್ತಲ್ವಾ, ಅವ್ರಿಗೂ ಸಾಕಾಗಿರುತ್ತೆ ಅಲ್ವಾ, ಅವ್ರಿಗೂ ಅದು ಪ್ರೆಷರ್ ಅಲ್ವಾ. ಆದ್ರೆ ಏನಾದ್ರೂ ಅದು ತುಂಬಾ ಲೈಕ್ ಮಾಡೋ ತರ ಪಾಠಗಳಿದಾವ, ತುಂಬಾ ಕ್ರಿಯೇಟಿವಿಟಿ ಆಗಿ ಮಕ್ಳು ಏನ್ ಇಂಟ್ರೆಸ್ಟ್ ಇಂದ ಕಲಿಯೋ ತರ ಪಾಠಗಳು ಕೂಡ ಇಲ್ಲ. ಓಕೆ, ಮಕ್ಕಳಿಗೆ ಮಾತ್ರ ನಮ್ಮ ಬಗ್ಗೆ ಮತ್ತು ಓದಿನ ಬಗ್ಗೆ ಅಸಹನೆ ಹುಟ್ಟಿರುತ್ತದೆ. ನಾವ್ ಈ ತರ ಹೇಳ್ದಾಗ ಏನಾಗತ್ತಂತೆ ಗೊತ್ತಾ, ಮಕ್ಳಿಗೆ ನಮ್ ಬಗ್ಗೆ ಓದಿನ ಬಗ್ಗೆನೆ ಅಸಹನೆ ಹುಟ್ಟುತ್ತಂತೆ, ಸಿಟ್ಟು, ಕೋಪ, ಹತಾಶೆ ಎಲ್ಲವೂ ಸ್ಟಾರ್ಟ್ ಆಗತ್ತಂತೆ. ಚಿಕ್ಕ ಮಕ್ಕಳಿಗೆ ನೀವೇ ಓದಿ ಎಂದು ಅವರನ್ನೇ ಓದಲು ಬಿಡುವುದಕ್ಕಿಂತ ಬಿಡುವು ಮಾಡಿಕೊಂಡು ನಾವು ಅವರ ಜೊತೆ ಕುಳಿತುಕೊಳ್ಳಬೇಕು. ಚಿಕ್ಕ ಮಕ್ಳಿರ್ತಾರೆ, ಏ ಓದು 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 ಅನ್ನೋದಕ್ಕಿಂತ ನಾವು ಅವ್ರ ಜೊತೆ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡಿ ಇವತ್ತೇನೆಲ್ಲ ಆಯ್ತು, ಇವತ್ತೇನ್ ಪಾಠ ಮಾಡಿದ್ದಾರೆ, ಇದ್ ನನ್ ಕ್ವಶನ್ ಕೇಳಲ್ಲ, ಅರ್ಥ ಆಗಿದ್ಯಾ ಅಂತ ನಾವು ಕೇಳಬಹುದಂತೆ. ಇನ್ ಕೆಲವು ಪೇರೆಂಟ್ಸಿಗೆ ಅದ್ರ ಬಗ್ಗೆ ಓದೋದಕ್ ಬರೆಯೋದಕ್ ಬಂದಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರ ಪುಸ್ತಕ ತೆಗೆದು ಇದ್ ಸ್ವಲ್ಪ ಓದ್ಕೊಳಪ್ಪ, ನಾನು ಇಲ್ಲೇ ಕೂತಿರ್ತೀನಿ, ನನ್ಗೂ ಸ್ವಲ್ಪ ಹೇಳು ಅನ್ನೋದು ಏನೋ ಒಂದು ಅವ್ರನ್ನ ರಮಿಸಿ ಆದ್ರೂ ಓದಿಸ್ಬೇಕು. ಯಾವಾಗ? ಬಂದ ತಕ್ಷಣ ಅಲ್ಲ, ಸ್ಕೂಲಿಂದ ಬಂದ ತಕ್ಷಣ. ಅವರಿಗೆ ಬೇಸರವಾಗದಂತೆ ಪ್ರಶ್ನೆಗಳನ್ನು ಕೇಳುತ್ತಾ, ತಿಳಿಯದನ್ನು ತಿಳಿಸಿಕೊಡುತ್ತಾ, ಮಧ್ಯೆ ಮಧ್ಯೆ ಅದಕ್ಕೆ ಪೂರಕವಾದ ಮಾಹಿತಿಯನ್ನು ಒದಗಿಸಿಕೊಡುತ್ತಾ ಹೋದ್ರೆ ಇಡೀ ದಿನದ ಓದು ಕ್ಷಣದಲ್ಲಿ ತಲೆಯೊಳಗೆ ಕುಳಿತುಕೊಳ್ಳುತ್ತದೆ. ಅಂದ್ರೆ ಇಡೀ ದಿನ ಓದಿರ್ತಾರಲ್ಲ, ನಾನು ನೀನ್ ಓದು ಅನ್ನೋದಕ್ಕಿಂತ ನಾನ್ ಪುಸ್ತಕ ತೆಗೆದು ಸಣ್ಣ ಸಣ್ಣ ಕ್ವಶನ್ ಕೇಳ್ತಾ ಅದಕ್ಕೆ ರಿಲೇಟೆಡ್ ಆದ ಒಂದಿಷ್ಟು ವಿಷಯವನ್ನ ಹೇಳ್ತಾ ಹೋದ್ರೆ ಮಕ್ಳು ಖಂಡಿತ ಎಲ್ಲೂ ಹೋಗೋದಿಲ್ಲ ಅಂತೆ, ಕೂತಿರ್ತಾರಂತೆ. ಇವತ್ತೇ ನಾನು ನೀವು ಎಲ್ರು ಚೆಕ್ ಮಾಡೋಣ, ನಾನು ಆಲ್ರೆಡಿ ಮಾಡಿದ್ದೀನಿ, ಸಕ್ಸಸ್ ಆಗಿದೆ. ಓಕೆ, ಮಕ್ಕಳು ಹೈಸ್ಕೂಲ್ ಬರುವ ತನಕನಾದ್ರೂ ನಾವು ಹೀಗೆ ನಡ್ಕೊಳ್ಬೇಕಾಗತ್ತೆ. ಆದ್ರೆ ಅದಾದ ತಕ್ಷಣ ಅವರೇ ಅವರ ಪಾಠವನ್ನ ಓದಿಕೊಳ್ಳುವ ಶಕ್ತಿಯನ್ನ ಅವರು ಗಳಿಸ್ತಾರೆ ಅಂತ ಹೇಳ್ತಾರೆ. ಓದಿನಲ್ಲಿ ನಮ್ಮ ಭಾಗವಹಿಸುವಿಕೆ ಅವರಲ್ಲಿ ಉತ್ಸಾಹ, ಆಸಕ್ತಿಯನ್ನ ಹೆಚ್ಚಿಸುತ್ತದೆ. ನಾವು ಅವ್ರ ಜೊತೆಗೆ ಎಷ್ಟು ಮಿಂಗಲ್ ಆಗ್ತೀವಿ, ಅವ್ರ ಪಾಠ ಆಟದಲ್ಲಿ ನಾವ್ ಎಷ್ಟು ತೊಡ್ಕೊಂತೀವಿ, ಅವ್ರಿಗೂ ಕೂಡ ಏನಾಗತ್ತೆ, ಉತ್ಸಾಹ, ಆಸಕ್ತಿ ಹೆಚ್ಚಾಗತ್ತೆ. ಹಾಗೆ ಅಲ್ವಾ, ನಾವ್ ಇನ್ನೊಬ್ರ ಕೆಲ್ಸದಲ್ಲಿ ಹೋದಾಗ ಅವ್ರಿಗೂನು, ಓ ನಮ್ಮಮ್ಮ ನನ್ ಪಾಠದಲ್ಲಿ ಹೇಳ್ಕೊಡ್ತಿದ್ದಾರೆ ಅಥವಾ ಏನೋ ಮಾಡ್ತಿದ್ದಾರೆ ಅಂತ ಹೇಳಿ ಅವ್ರಿಗೂನು ಖುಷಿ ಆಗತ್ತಂತೆ.
ಅವರಾಗಿ ಓದಲು ಬೆಳಗಿನ ಓದು ಉತ್ತಮ. ಅಂದ್ರೆ ಅವರಾಗಿ ಓದೋ ಕೂರ್ಸ್ಬೇಕು ಅಂದ್ರೆ ಬೆಳಗಿನ ಜಾವ ಓದ್ಸಿ ಅಂತ ಹೇಳ್ತಿದ್ದಾರೆ. ಆದ್ರೆ ಕೆಲ ಮಕ್ಕಳಿಗೆ ಬೆಳಿಗ್ಗೆ ಬೇಗ ಎದ್ದರೆ ಮಂಕೆ ಹರಿದಿರುವುದಿಲ್ಲ, ಅಂದ್ರೆ ಕೆಲವು ಮಕ್ಳಿಗೆ ಅದು ಇಷ್ಟ ಆಗಲ್ಲ ಅಂತಾರೆ. ಬಟ್ ಅವರವರ ಸ್ವಭಾವ ನೋಡ್ಕೊಂಡು ನೀವು ಎಬ್ಸ್ಬೇಕಾಗತ್ತಂತೆ. ಮಕ್ಕಳು ಆಚೀಚೆ ಕುಳಿತು ಅಕ್ಕಪಕ್ಕ ಅಂದ್ರೆ ಆಚೀಚೆ ಕುಳಿತು ಓದುತ್ತಿದ್ದರೆ ನಾವು ಟಿವಿ ನೋಡಿದರೆ ಏನು ಅನ್ಸುತ್ ನಮ್ಗೆ. ಮಕ್ಕಳು ಪಕ್ಕದಲ್ಲೇ ಓದ್ಕೊಂತಿದ್ದಾರೆ, ನಾವು ನಮ್ ಪಾಡಿಗೆ ಟಿವಿ ನೋಡೋಣ ಅಂತ ಅನ್ಸುತ್ತೆ. ಬಟ್ ಆ ಮಿಸ್ಟೇಕ್ ಮಾಡ್ಬೇಡಿ ಅಂತ ಹೇಳ್ತಿದ್ದಾರೆ. ಟಿವಿ ಪ್ರಬಲ ಮಾಧ್ಯಮ. ದೊಡ್ಡವರಾದ ನಮಗೆ ಮಕ್ಕಳು ಓದುವಾಗ ಟಿವಿ ನೋಡುವ ಚಪಲ ಹತ್ತಿಕ್ಕಲಾಗುವುದಿಲ್ಲ. ಸೀರಿಯಲ್ ಬರ್ತಾ ಇರುತ್ತೆ, ಆ ಮಗು ಪಾಡಿ ಹೋಮ್ವರ್ಕ್ ಮಾಡ್ಕೊಂತಿದ್ದಾನೆ, ಓದ್ತಿದ್ದಾನೆ, ನಾನ್ ಒಂದ್ ಸ್ವಲ್ಪ ಸೀರಿಯಲ್ ನೋಡ್ಬಿಡ್ತೀನಿ ಅಂತ ನೀವೇನಾದ್ರು ಮಾಡಿದ್ರೆ ಖಂಡಿತ ಅದು ತಪ್ಪಂತೆ. ಓಕೆನಾ? ಹೈಸ್ಕೂಲ್ಗೆ ಬರುವವರೆಗಂತೂ ಮಕ್ಕಳು ಎಷ್ಟು ಅಂಕ ತೆಗೆದರು ಎನ್ನುವುದಕ್ಕಿಂತ ಅವರು ಮಾನಸಿಕವಾಗಿ ಎಷ್ಟು ಖುಷಿಯಿಂದ ಶಾಲೆ, ಮನೆ ಮತ್ತು ಹೆತ್ತವರ ಜೊತೆಯ ಸಖ್ಯವನ್ನ ಅನುಭವಿಸುತ್ತಿದ್ದಾರೆ ಎನ್ನುವುದು ಅತಿ ಮುಖ್ಯ. ಬರೀ marks ಒಂದೇ ಇಲ್ಲಿ ಮುಖ್ಯ ಆಗೋದಿಲ್ಲ, ಅದರ ಬದಲಿಗೆ ಮಗು ಶಾಲೆಯಲ್ಲಿ ಎಷ್ಟು ಖುಷಿಯಾಗಿ ಸ್ಪೆಂಡ್ ಮಾಡ್ತಿದೆ ಟೈಮು, ಮನೆಗ್ ಬಂದಾಗ ನಮ್ ಜೊತೆ ಹೇಗಿದೆ, ಇವೆಲ್ಲವೂ ಕೌಂಟ್ ಆಗುತ್ತಂತೆ ಎಲ್ಲಿ SSLC ಬರೋ ತನಕ. ಓಕೆ, ಅಷ್ಟರವರೆಗೆ ಖುಷಿಯಿಂದ ಅವರೆಷ್ಟು ಕಲಿಯುತ್ತಾರೋ ಅಷ್ಟು ಕಲೀಲಿ ಸಾಕು. ಖುಷಿ ಖುಷಿಯಾಗಿ ಅವ್ರು ಎಷ್ಟು ಕಲಿತಿದಾರೋ ಅಷ್ಟೇ ಸಾಕು ಅಂತೆ. ಅಲ್ಲಿಯವರೆಗೆ ಅವರ ಮನಸ್ಸನ್ನು ಅರಳಿಸುವ ಕೆಲಸ ಮಾಡಿದರೆ ಮತ್ತೆ ಅವರೇ ವಿದ್ಯೆ ಕಡೆ ಗಮನ ಕೊಡುತ್ತಾರೆ. ಅಂದ್ರೆ ಅಲ್ಲಿ ತನಕ ನಾವು ಅವ್ರ ಜೊತೆ ಸಪೋರ್ಟಿವ್ ಆಗಿ ನಿಂತು ಕೇವಲ marks ಅಲ್ಲ, ಜೀವನ ಮೌಲ್ಯಗಳನ್ನ ಕಲಿಸಿದ್ರೆ ಮುಂದಕ್ಕೆ ಅವರೇ ಕೂಡ ಅದನ್ನ ರೆಡಿಯಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಂತಾರಂತೆ. ಓಕೆ, ಅವ್ರ ಮೇಲೆ ಒಂದು ಎಚ್ಚರ ಇದ್ರೆ ಸಾಕು. ನಾವೇಕೆ ಮಕ್ಕಳ ಮೇಲೆ ಹೀಗೊಂದು ಒತ್ತಡ ಹೇರುತ್ತೇವೆ? ಮಕ್ಕಳು ಮುಂದೆ ಬರಲಿ ಎಂಬ ವಿವೇಚನೆ ಇಲ್ಲದ ನಿರೀಕ್ಷೆಯೇ ಇಲ್ಲಿ ಕೆಲಸ ಮಾಡುವುದು. ನಮ್ಮೆಲ್ಲರ ತಲೆಯಲ್ಲಿ ಏನ್ ಗೊತ್ತಾ, ನಮ್ಮ ಮಕ್ಕಳು ಮುಂದೆ ಬರ್ಬೇಕು, marks ಬೇಕು ಅಂತ. ಆದ್ರೆ ಅತಿಯಾದ ನಿರೀಕ್ಷೆಯೇ ಅವರ ಮೇಲೆ ಒತ್ತಡವಾಗಿ ರೂಪುಗೊಳ್ಳುತ್ತದೆ. ನಮ್ಮ ನಿರೀಕ್ಷೆ ಅದು, ನಾವು ನಿರೀಕ್ಷೆ ಮಾಡ್ಲಿಲ್ಲ ಅಂದ್ರೆ ಒತ್ತಡ ಹಾಕಲ್ಲ, ಕರೆಕ್ಟಾ? ನನ್ ಮಾರ್ಕ್ ಮಗು ಇಷ್ಟೇ ತೆಗಿಬೇಕು ಅಂತ ನನ್ ಮನ್ಸಲ್ಲಿ ಒತ್ತಡ ಇಲ್ಲ ಅಂದ್ರೆ ನಾನ್ ಮಗು ಮೇಲೂ ಒತ್ತಡ ಹಾಕಲ್ಲ. ಒತ್ತಡ ಇರೋದು ಪೋಷಕರ ಮೇಲೆ, ಮಕ್ಕಳ ಮೇಲೆ. ನಾವು ಅದನ್ನ ನಮ್ಮ ಒತ್ತಡವನ್ನ ಅವ್ರ ಮೇಲೆ ಹಾಕ್ತಾ ಇದೀವಿ. ಕೊನೆಯಲ್ಲಿ ಒಂದ್ ಮಾತು ಹೇಳ್ತಾರೆ, ತುಂಬಾ ಚೆನ್ನಾಗಿದೆ, ಕೇಳಿಸ್ಕೊಳ್ಳಿ. ಮಕ್ಕಳ ಮೇಲೆ ಓದಲು ಒತ್ತಡ ಹಾಕುವ ಬದಲು ಅವರನ್ನು ಓದಿಸಲೇಬೇಕೆಂಬ ನಮ್ಮ ಮೇಲೆ ನಾವು ಹೇರಿಕೊಂಡ ಒತ್ತಡವನ್ನ ಮೊದಲು ದೂರ ಮಾಡ್ಬೇಕು. ಅಂದ್ರೆ ಅವ್ರನ್ನ ನಾನು ಓದಿಸ್ಲೇಬೇಕು, ಇಷ್ಟು marks ತೆಗ್ಸ್ಲೇಬೇಕು ಅಂತ ನಮ್ಮ ಮೇಲೆ ನಾವು ಒತ್ತಡ ಹಾಕೊಂಡಿದೀವಲ್ಲ, ಆ ಒತ್ತಡವನ್ನ ನಾವು ದೂರ ಸರಿಸ್ಬೇಕಂತೆ. ಆಗ್ಲೇ ಮಕ್ಳು ಮುಂದೆ ಬರ್ತಾರೆ, ನಾವು ಟೆನ್ಷನ್ ಫ್ರೀ ಆಗಿರ್ಬಹುದು. ಏನಂತೀರಾ? ಎಷ್ಟು ತುಂಬಾ ಆರ್ಟಿಕಲ್ಸ್ ಇದೆ ಈ ಓದಿನ ಬಗ್ಗೆ. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಖಂಡಿತ ಇದ್ರ ಬಗ್ಗೆ ನಿಮ್ಗೆ ಒನ್ ಬೈ ಒನ್ ತಿಳಿಸ್ಕೊಡ್ತೀನಿ. ಟೋಟಲ್ ಆಗಿ ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಾನ್ ಮೊದ್ಲಿಂದನೂ ಮಾಡ್ಕೊಂಡ್ ಬಂದಿರೋ ವಿಡಿಯೋಗಳು ಇದನ್ನೇ. ನನ್ನ ನೆಕ್ಸ್ಟ್ ಪ್ಲಾನ್ ಏನು ಅಂತಂದ್ರೆ, ತುಂಬಾ ರ್ಯಾಂಕ್ ತಗೊಂಡು ಸ್ಕೂಲಲ್ಲಿ ಒಳ್ಳೆ ರ್ಯಾಂಕ್ ಸ್ಟೂಡೆಂಟ್ಸ್ ಗಳೆಲ್ಲ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಯಾವ ಜಾಬ್ ಅಲ್ಲಿ ಇದ್ದಾರೆ, ತುಂಬಾ ತುಂಬಾ ಅಚೀವ್ ಮಾಡಿದವರೆಲ್ಲರೂ ಕೂಡ ರ್ಯಾಂಕ್ ಸ್ಟೂಡೆಂಟ್ಸಾ? ಇದರ ಒಂದು ಆದಷ್ಟು ಒಂದು ಪರಿಚಯವನ್ನ ನೀವು ಮಾಡಿಸ್ಬೇಕು ಅನ್ನೋ ನನ್ನ ಮುಂದಿನ ಪ್ಲಾನ್ಸ್ ಇದೆ. ಅಂದ್ರೆ ಇಂಟರ್ವ್ಯೂ ಮಾಡೋದಾಗಿರ್ಬೋದು ಅಥವಾ ಅವ್ರ ಬಗ್ಗೆ ವಿಷಯವನ್ನ ಕಲೆಕ್ಟ್ ಮಾಡೋದಾಗಿರ್ಬೋದು, ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದಾಗಿರ್ಬೋದು. ಆವಾಗ ನಿಮ್ಗೂ ಅನ್ಸ್ಬಹುದು, ಛೇ marks ಅಲ್ಲ ಅಲ್ವಾ, ಅದ್ರ ಮುಂದೆ ಏನೋ ಒಂದ್ ಇದೆ ಅಲ್ವಾ ಅಂತ. ಜಸ್ಟ್ ಪಾಸ್ ಆಗ್ತಾರ, ಸಾಕು ಬಿಡಿ, ಮುಂದೆ ಅವ್ರ ಲೈಫ್ ನೋಡ್ಕೊಂತಾರೆ, ಏನೂ ಆಗೋದಿಲ್ಲ. ಇವತ್ತು ರ್ಯಾಂಕ್ಸ್ ತಗೊಂಡವ್ರು ಮಾತ್ರ ಲೈಫ್ ಅಲ್ಲಿ ಅಚೀವ್ ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ. 10th just pass ಆದವ್ರು ಕೂಡ ಏನೇನೋ ಅಚೀವ್ ಮಾಡಿದವ್ರು ಇದ್ದಾರೆ, 10th fail ಆದವ್ರು ಕೂಡ ಮಾಡಿದ್ದಾರೆ. ಇದನ್ನ ಪ್ರತಿದಿನ ಅನ್ಕೊಳ್ಳಿ, ನಿಮ್ಮ ಮಕ್ಕಳನ್ನ ಖುಷಿಯಾಗಿಡಿ, ಒತ್ತಡವನ್ನ ಹೇರೋದನ್ನ ಕಡಿಮೆ ಮಾಡಿ ಅಂತ ಹೇಳ್ತಾ, ಇಂಥ ಒಂದು ಆರ್ಟಿಕಲ್ ಕೊಟ್ಟಂತ ಡಾಕ್ಟರ್ ಗಿರಿಮನೆ ಶಾಮರಾವ್ ಅವರು ತುಂಬಾ ನಮ್ಮ ಕಡೆಯಿಂದ ಧನ್ಯವಾದವನ್ನ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮ್ಮ ಮೇಲಿನ ಒತ್ತಡವನ್ನ ನಾವು ಮೊದಲು ಕಡಿಮೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನಮಸ್ಕಾರ ತಿಳಿಸ್ತೀನಿ. ಎಲ್ರಿಗೂ ನಮಸ್ಕಾರ.